ಆರಂಭದಲ್ಲಿ ಸ್ತ್ರೀಯರ ಬಗ್ಗೆ ಗಮನ ನೀಡಲಾಗಿದೆ. ಮನುಜ ಕುಲದಲ್ಲಿನ ವ್ಯಕ್ತಿಗಳಲ್ಲಿ ಗುಣದೋಷಗಳು ಕಂಡುಬರುತ್ತವೆ. ಕೆಲವು ವ್ಯಕ್ತಿಗಳು ಸಾಧನ ಸಂಪನ್ನರಾದರೂ ವಸ್ತುಗಳ ಭೋಗಿಸುವ ಕ್ಷಮತೆಯಿಂದ ವಂಚಿತರಾಗಿರುವರು ಅಥವಾ ಸವಿಯುವ ರಹಸ್ಯಗಳನ್ನರಿಯರು. ತಂದೆಯು ಮಗನಲ್ಲಿ ಹಾಗೂ ಮಗ ತಂದೆಗೆ ಪರಸ್ಪರ ಗೌರವದಿಂದ ವ್ಯವಹರಿಸಿದಲ್ಲಿ ಕುಟುಂಬಕ್ಕೆ ಸರ್ವದಾ ಸುಖ ಪ್ರಾಪ್ತಿಯಾಗುವುದು. ಜಗತ್ತು ವೈವಿಧ್ಯಮಯ. ವ್ಯಕ್ತಿಗಳ ಮುಂದೆ ಬಣ್ಣ ಕಟ್ಟಿ ಅಕ್ಕರೆ ತೋರಿಸಿ ಹಿಂಬದಿಯಲ್ಲಿ ತೆಗಳುವರು. ಗೋಸುಂಬಿ ಪ್ರಕೃತಿ ಜನರಿಂದ ದೂರವಿರಲು ಆಚಾರ್ಯರು ಎಚ್ಚರಿಸುವರು. ಮನಸ್ಸಿನ ಕಲ್ಪನಾ ಲಹರಿಯಲ್ಲಿ ಬಂದ ಸುಪ್ತ ಯೋಜನೆ ಬಗ್ಗೆ ಬಯಲು ಮಾಡದಿರಿ. ಆಪ್ತ ಮಿತ್ರರಲ್ಲಿ ಕೂಡ ವಿಷಯ ವಿನಿಮಯ ಮಾಡದಿರಿ. ಮುಟ್ಟಾಳತನದಿಂದ ಕಷ್ಟ ಕಾರ್ಪಣ್ಯಗಳು ಸನ್ನಿಹಿತವಾಗುವುದು. ಅನ್ಯರ ನಿವಾಸ ಸ್ಥಾನದಲ್ಲಿ ಸ್ತ್ರೀ ಆಶ್ರಯ ಪಡೆಯುವುದು ತ್ರಾಸದಾಯಕ. ಉತ್ತಮ ವಸ್ತುಗಳು, ಶ್ರೇಷ್ಠರು ಮತ್ತು ಸಜ್ಜನರು ಎಲ್ಲೆಡೆ ದೊರೆಯರು. ಮಕ್ಕಳು ಸದ್ಗುಣಿಗಳಾಗಲು ತಂದೆ ತಾಯಿಗಳು ಎಚ್ಚರ ವಹಿಸಬೇಕು. ಆಚಾರ್ಯರು ಅವರು ಹಾದಿ ತಪ್ಪದಂತೆ ನೋಡಿಕೊಳ್ಳಲು ಒತ್ತಾಯಪಡಿಸಿರುವರು. ಪ್ರತಿ ವ್ಯಕ್ತಿ ತನ್ನ ಸಮಯವನ್ನು ಕಳೆದುಕೊಳ್ಳದೆ ಸತ್ಕಾರ್ಯಗಳಲ್ಲಿ ಪಾಲ್ಗೊಳ್ಳಲು ಆಚಾರ್ಯರು ಸಲಹೆ ಇಟ್ಟಿರುವರು. ತಮಗೆ ನಿರ್ವಹಿಸಿರುವ ಕಾರ್ಯವನ್ನು ಎಲ್ಲರೂ ಪೂರ್ಣ ಮಾಡಲು ತಿಳಿಸಿರುವರು. ಮನುಜನು ತನ್ನ ನೈಜತ್ವ ಅರಿಯಲಿ. ಗಮನಕ್ಕಿಡುವ ವಿಷಯ ಏನೆಂದರೆ ವೇಶ್ಯೆಯರು ನಟಿಸುವ ಪ್ರೇಮ ಕಪಟವಾಗಿರುವುದು. ಅಂತಹ ಸ್ತ್ರೀಯರು ಮತ್ತು ದುಷ್ಟ ಪುರುಷರ ಸಹವಾಸ ಮಾಡದಿರಿ. ತಮ್ಮ ಪ್ರೇಮ ಮತ್ತು ಸ್ನೇಹವನ್ನು ಸಮಾನ ಅಂತಸ್ತಿನವರಲ್ಲಿ ಹಂಚಿಕೊಳ್ಳುವಂತೆ ಆಚಾರ್ಯರು ಸಲಹೆ ಮಾಡಿರುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.